ಬೈಲಿನ ಸುಮಾರು ಹದಿನೈದು ಆದಿವಾಸಿ ಕುಟುಂಬಗಳು, ಇಪ್ಪತ್ತೆಂಟು ಪರಿವಾರದವರು ಅಂತ ಹೇಳ್ಬೋದು ಒಟ್ಟಿಗೆ ಎಲ್ಲ ಸೇರಿ, ಇವರು ಸುಮಾರು ವರ್ಷದಿಂದ ಇವತ್ತು ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲದೆ ಅಲ್ಲಿ ವಾಸ್ತವ್ಯ ಮಾಡ್ತಾ ಇದ್ದರು. ಇವತ್ತು ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಮಾನ್ಯ ಸಿದ್ದರಾಮಯ್ಯರ ನೇತೃತ್ವದಲ್ಲಿ ಒಂದು ಸಭೆಯನ್ನು ಮಾಡಿ, ಆ ಸಭೆಯಲ್ಲಿ ಇವತ್ತು ವಿದ್ಯುತ್ ಇಲಾಖೆ ಅಧಿಕಾರಿಗಳು ಮತ್ತು ನಾನು ಅವತ್ತಿನ ದಿವಸ ಆ ಸಭೆಯಲ್ಲೆಲ್ಲ ಪಾಲ್ಗೊಂಡು, ವಿಶೇಷವಾಗಿ ಅದರಲ್ಲಿ ರಕ್ಷಿತ್ ಶಿವರಾಮ್ರವರು ಅವರ ಸತತ ಪ್ರಯತ್ನ ಅಂತ ಹೇಳ್ಬೋದು. ಈ ವಿಷಯವನ್ನು ಅರಣ್ಯ ಇಲಾಖೆಗೆ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದ ಮೇಲೆ ಇವತ್ತು ಆದಿವಾಸಿ ಪರಿವಾರದವರಿಗೆ ನಾವು ವಿದ್ಯುತ್ ಸಂಪರ್ಕ ಕೊಡುವಂಥ ಒಂದು ಕೆಲಸವನ್ನು ಇವತ್ತು ಮಾಡ್ತಾ ಇದ್ದೇವೆ. ಅದಕ್ಕಾಗಿ ನಾನು ಪ್ರಯತ್ನ ಪಟ್ಟಿದ್ದಂಥ ರಕ್ಷಿತ್ ಶಿವರಾಮ್ರವರಿಗೆ, ಆ ಭಾಗದ ಎಲ್ಲ ಆದಿವಾಸಿ ಮುಖಂಡರಿಗೆ, ಪರಿವಾರದವರಿಗೆ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳನ್ನು ಹೇಳಿ, ಆದಷ್ಟು ಶೀಘ್ರದಲ್ಲಿ ಅಲ್ಲಿ ಇದರ ಸೌಲಭ್ಯ ಎಲ್ಲರೂ ಪಡಿಬೇಕು ಅನ್ನುವಂಥ ಒಂದು ವಿನಂತಿಯನ್ನು ಮಾಡುತ್ತೇನೆ.
ಬೆಳ್ತಂಗಡಿ ತಾಲೂಕಿನ ಮಲೆಕುಡಿಯ ಆದಿವಾಸಿ ಕುಟುಂಬಗಳಿಗೆ ಇವತ್ತು ವಿದ್ಯುತ್ ಭಾಗ್ಯವನ್ನು ಸಿಗುವಂತ ಒಂದು ಗಳಿಗೆ ಬಂದಿದೆ. ದಟ್ಟ ಅಡವಿ ನಡುವೆ ಇರುವ ಸುಲ್ಕೇರಿ ಮೊಗ್ಗುರು ಗ್ರಾಮದ ಪಂಜಾಲ ಮಾಳಿಗೆ ಬೈಲಿನ ಹದಿನೈದು ಆದಿವಾಸಿ ಕುಟುಂಬಕ್ಕೆ ಸೇರಿರ್ತಕ್ಕಂಥ ಒಟ್ಟು ಇಪ್ಪತ್ತೆಂಟು ಕುಟುಂಬಗಳಿಗೆ ಈ ವಿದ್ಯುತ್ ಭಾಗ್ಯ ಲಭಿಸಲಿದೆ. ಈ ಒಂದು ವಿಷಯದ ಬಗ್ಗೆ ನಮ್ಮ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಎಲ್ಲ ಇಲಾಖೆಗಳನ್ನ ಕರೆಸಿ ಆದಿವಾಸಿಗಳಿಗೆ ಮೂಲ ಸೌಕರ್ಯವನ್ನು ನೀಡ್ತಕ್ಕಂಥದ್ದಕ್ಕೆ ಎಲ್ಲ ಕ್ರಮಗಳು ತಗೊಳ್ಬೇಕು ಅಂತ ಅವರು ಅನೇಕ ಬಾರಿ ಸಭೆಗಳು ಕರೆದು ಆದೇಶ ಮಾಡಿದ್ರು. ಅವರಿಗೆ ಕುಡಿಯೋ ನೀರಿರ್ಬೋದು, ವಿದ್ಯುತ್ ಶಕ್ತಿ ಇರ್ಬೋದು, ರಸ್ತೆಗಳಿರ್ಬೋದು, ಎಲ್ಲವೂ ಕೂಡ ಆದ್ಯತೆ ಮೇರೆಗೆ ಆಗಬೇಕು ಅಂತ ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಒಂದು ತೀರ್ಮಾನ. ಅದರ ಅನುಸಾರ ಇವತ್ತು ನಮ್ಮ ಅರಣ್ಯ ಸಚಿವರು ಹಾಗೂ ನಾನು ಮತ್ತು ವಿಶೇಷವಾಗಿ ರಕ್ಷಿತ್ ಶಿವರಾಮ್ ಅವರು ಈ ಒಂದು ವಿಷಯದ ಬಗ್ಗೆ ಏನು ಬೆಳ್ತಂಗಡಿ ತಾಲೂಕಿನ ಈ ಮಲೆಕುಡಿಯ ಒಂದು ಕುಟುಂಬಗಳೇನಿದ್ದಾರೆ ಅವರಿಗೆ ಸ್ವತಂತ್ರ ಬಂದ ನಂತರ ಅವರಿಗೆ ಇದುವರೆಗೂ ಅವರಿಗೆ ವಿದ್ಯುತ್ ಶಕ್ತಿ ಇರಲಿಲ್ಲ. ಈಗ ಆ ಒಂದು ವಿಷಯದ ಬಗ್ಗೆ ಅವರು ಪ್ರತಿಯೊಂದು ಹಂತದಲ್ಲೂ ಕೂಡ ಹೋರಾಟ ಮಾಡಿ ನಾವಿವತ್ತು ಅವರಿಗೆ ಕೇಂದ್ರದಿಂದ ಆ ಒಂದು ಪರ್ಮಿಷನ್ ಅನ್ನು ತಗೊಳ್ತಕ್ಕಂಥದ್ದಕ್ಕೆ ಸಾಧ್ಯ ಆಗಿದೆ. ದೆಹಲಿಗೂ ಕೂಡ ತೆರಳಿ ಅದನ್ನ ಎಲ್ಲಾ ರೀತಿಯ ಫಾಲೋಅಪ್ ಅನ್ನ ಮಾಡಿ ಇವತ್ತು ಅನುಮೋದನೆ ಪಡ್ಕೊಂಡು ಬಂದಿದ್ದಾರೆ ರಕ್ಷಿತ್ ಶಿವರಾಮ್ ಅವರು. ಮತ್ತು ಇವತ್ತು ಈ ಒಂದು ಕುಟುಂಬಗಳಿಗೆ ಅತ್ಯಂತ ಒಂದು ಒಳ್ಳೆಯ ಸುದ್ದಿಯನ್ನ ಮೂಡಿಸೋದಕ್ಕೆ ನನಗೂ ಕೂಡ ಬಹಳ ಸಂತೋಷ ಆಗ್ತಾ ಇದೆ. ಇನ್ನು ಆದ್ಯತೆ ಮೇರೆಗೆ ಶೀಘ್ರದಲ್ಲಿ ಅವರಿಗೆ ಇನ್ನು ಉಳಿದಿರುವಂತಹ ಅನುಮೋದನೆಗಳೆಲ್ಲ ಕೊಡಿಸಿ, ಉಳಿದಿರುವಂತ ಇನ್ನೂ ಆರು ಗ್ರಾಮಗಳಿದೆ ಇದೇ ಪರಿಸ್ಥಿತಿ ಇರ್ತಕ್ಕಂಥದ್ದು, ಅವ್ರಿಗೂ ಕೂಡ ಇದೇ ರೀತಿ ನ್ಯಾಯ ಕೊಡಿಸ್ತಕ್ಕಂಥದ್ದಕ್ಕೆ ನಾವು ಕ್ರಮ ತಗೊಳ್ತೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳದೆ ಬಯಸ್ತೀನಿ.